ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ ಎಕನಾಮಿಕ್ಸ್ ಕ್ವಶನ್ಗಳನ್ನು ನೋಡೋಣ. ಪ್ರಮುಖ ಅರ್ಥಶಾಸ್ತ್ರದ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಇರ್ತಿದೆ, ಒಂದು ದೇಶದ ಆರ್ಥಿಕತೆ ಅಭಿವೃದ್ಧಿಯು ಅವಲಂಬಿಸುವಂತಹ ಅಂಶಗಳು ಯಾವುವು? ನೈಸರ್ಗಿಕ ಸಂಪನ್ಮೂಲ, ತಾಂತ್ರಿಕ ಪ್ರಗತಿ, ಮಾರುಕಟ್ಟೆ ವಿಸ್ತೀರ್ಣ, ಮೇಲಿನ ಎಲ್ಲವೂ ಅಂತೇಳಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ ಕೂಡ ಹೌದು. ನೋಡಿ, ಒಂದು ದೇಶದ ಆರ್ಥಿಕತೆಯು ನೈಸರ್ಗಿಕ ಸಂಪನ್ಮೂಲಗಳನ್ನು, ತಾಂತ್ರಿಕ ಪ್ರಗತಿಯನ್ನು, ಹಾಗೆ ಮಾರುಕಟ್ಟೆಯ ವಿಸ್ತೀರ್ಣ ಇವೆಲ್ಲವನ್ನು ಕೂಡ ಅವಲಂಬಿಸಿರುತ್ತೆ. So option D is the right answer. ಮಾನವ ಸಂಪನ್ಮೂಲ ಅಂದರೆ ಏನು? ಆ್ಯಕ್ಚುಲಿ ಮಾನವ ಸಂಪನ್ಮೂಲ, ಮಾನವ ಸಂಪನ್ಮೂಲ ಅಂತೀವಿ. ಸೊ ಮಾನವ ಸಂಪನ್ಮೂಲ ಅಂದರೆ ಏನು ಅಂತ ಕೇಳಿದ್ರೆ, ಸೊ ಸರಿಯಾದ ಉತ್ತರ ಇದಕ್ಕೆ ಮಾನವ ಸಂಪನ್ಮೂಲ ಅಂದರೆ ಉತ್ಪಾದನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂಥ ಜನರನ್ನ ಆ ದೇಶದ ಅಥವಾ ಆ ಪ್ರದೇಶದ ಮಾನವ ಸಂಪನ್ಮೂಲ ಅಂತ ಕರಿತೀವಿ. ಉತ್ಪಾದನೆಯಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸ್ತಿರ್ಬೇಕು, ಪಾಲ್ಗೊಳ್ತಿರ್ಬೇಕು. ಅಂತಹ ಜನರನ್ನ ಮಾನವ ಸಂಪನ್ಮೂಲ, ಹ್ಯೂಮನ್ ರಿಸೋರ್ಸ್ ಅಂತ ಕರಿತೀವಿ. Option A is the right answer. ಬಂಡವಾಳಶಾಹಿತ್ವ ಎಂದರೇನು? ಸರಿಯಾದ ಉತ್ತರ, ಬಂಡವಾಳದ ಮೇಲೆ ಖಾಸಗಿ ಮಾಲೀಕತ್ವ ಇದ್ರೆ ಅದಕ್ಕೆ ಬಂಡವಾಳಶಾಹಿತ್ವ ಅಂತ ಕರಿತೀವಿ. Option C is the right answer. ವಿದ್ಯಾರ್ಥಿ ಒಬ್ಬ ಪೆನ್ನನ್ನು ಕೊಂಡುಕೊಂಡು ಬಳಸುತ್ತಾನೆ. ವಿದ್ಯಾರ್ಥಿಯೊಬ್ಬನು ಪೆನ್ನನ್ನು ಕೊಂಡ್ಕೊಳ್ತಾನೆ ಮತ್ತು ಅದನ್ನು ಯೂಸ್ ಮಾಡ್ತಾನೆ. ಸೊ ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆ? ಸ್ನೇಹಿತರೆ, ಈ ರೀತಿಯ ಅಪ್ಲಿಕಬಲ್ ಲೆವೆಲ್ ಕ್ವಶನ್ಗಳು ಕೂಡ ಇರ್ತವೆ. ಅನ್ವಯಿಕ ಪ್ರಶ್ನೆಗಳನ್ನು ಕೂಡ ನಾವು ಎಕನಾಮಿಕ್ಸಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ವಿದ್ಯಾರ್ಥಿಯೊಬ್ಬ ಪೆನ್ನನ್ನು ಕೊಂಡ್ಕೊಂಡು ಅದನ್ನು ಬಳಸೋದು ಇದೆಯಲ್ಲ, ಇದು ಯಾವ ಬಗೆಯ ಚಟುವಟಿಕೆ ಕೇಳಿದ್ರೆ ಅನುಭೋಗಿ ಚಟುವಟಿಕೆ. Option C is the right answer. ಜನರ ಸಾಮಾನ್ಯ ಜೀವನದ ವ್ಯವಹಾರವನ್ನು ಅಧ್ಯಯನ ಮಾಡುವುದೇ ಅರ್ಥಶಾಸ್ತ್ರ ಅಂತ ಹೇಳಿದವರು ಯಾರು? ಇದೊಂದು ಎಕನಾಮಿಕ್ಸ್ ಬಗ್ಗೆ ಇರುವಂಥ ಒಂದು ಫೇಮಸ್ ಆಗಿರುವಂಥ ಒಂದು ಡೆಫಿನಿಷನ್. ಜನರ ಸಾಮಾನ್ಯ ಜೀವನದ ವ್ಯವಹಾರವನ್ನು ಅಧ್ಯಯನ ಮಾಡೋದು ಅರ್ಥಶಾಸ್ತ್ರ ಅಂತ ಹೇಳಿದವರು Alfred Marshall. Option B is the right answer. ಅರ್ಥಶಾಸ್ತ್ರದಲ್ಲಿ ಭೂಮಿ ಅಂದರೆ ಏನು? ಸಾಮಾನ್ಯವಾಗಿ ನಾವು ಭೂಮಿ ಅಂದರೆ ಸಾಮಾನ್ಯವಾಗಿ ನಾವು ಉಳುಮೆ ಮಾಡ್ತಿರುವ ಭೂಮಿಯನ್ನು ಭೂಮಿ ಅಂತೇಳಿ ಜನರಲ್ ಸೆನ್ಸಲ್ಲಿ ಯೂಸ್ ಮಾಡ್ತೀವಿ. ಬಟ್ ಅರ್ಥಶಾಸ್ತ್ರದಲ್ಲಿ ಭೂಮಿ ಅಂತ ಹೇಳಿದ್ರೆ ಎಲ್ಲ ನೈಸರ್ಗಿಕ ಸಂಪನ್ಮೂಲಗಳನ್ನು ಒಟ್ಟಾರೆಯಾಗಿ ಭೂಮಿ ಅಂತೇಳಿ ಕರಿತೀವಿ. Option D is the right answer. ಪೂರ್ಣ ಸಮಾಜವು ಎದುರಿಸುತ್ತಿರುವ ಮುಖ್ಯ ಆರ್ಥಿಕ ಸಮಸ್ಯೆ ಏನು ಅಂದರೆ, ಒಟ್ಟಾರೆಯಾಗಿ ಸಮಾಜವನ್ನು ನಾವು ತೆಗೆದುಕೊಂಡಾಗ ಈ ಪೂರ್ಣ ಸಮಾಜ ಎದುರಿಸ್ತಿರುವಂತಹ ಮುಖ್ಯ ಆರ್ಥಿಕ ಸಮಸ್ಯೆಯನ್ನು ಕೇಳಿದ್ರೆ ಸರಿಯಾದ ಉತ್ತರ ಕೊರತೆ. Option D is the right answer. ಬಂಡವಾಳ ಹಿಂತೆಗೆತ ಅಂದರೆ ಏನು? ಬಂಡವಾಳವನ್ನು ಹಿಂತೆಗೆತ ಅಂತ ಕೇಳಿದ್ರೆ ಏನು? ಸರಿಯಾದ ಉತ್ತರ ಬಂಡವಾಳ ಸ್ವೀಕೃತಿ ಇದು. Option C is the right answer.
ಬಂಡವಾಳ ಆರ್ಥಿಕತೆಯಲ್ಲಿ ಉತ್ಪನ್ನವನ್ನು ನಿಶ್ಚಯಿಸುವುದು ಯಾವುದು? ಸೊ ಬಂಡವಾಳ ಆರ್ಥಿಕತೆಯಲ್ಲಿ ಉತ್ಪನ್ನವನ್ನು ನಿಶ್ಚಯಿಸುವಂಥದ್ದು ಬೇಡಿಕೆ ಮತ್ತು ಮಾರಾಟದ ಶಕ್ತಿಯಿಂದಾಗಿ. ಬೇಡಿಕೆ ಮತ್ತು ಮಾರಾಟದ ಶಕ್ತಿಯ ಮೇಲೆ ಡಿಪೆಂಡ್ ಆಗಿ ಬಂಡವಾಳ ಆರ್ಥಿಕತೆಯಲ್ಲಿ ಉತ್ಪನ್ನವನ್ನು ನಿಶ್ಚಯ ಮಾಡಲಾಗುತ್ತೆ. Option C is the right answer. ಮುಚ್ಚಿದ ಅರ್ಥವ್ಯವಸ್ಥೆಯು ಈ ಬಗೆಯ ಅರ್ಥವ್ಯವಸ್ಥೆಯಾಗಿದೆ. ಸರಿಯಾದ ಉತ್ತರ ಇದು ಆಮದು ಮತ್ತು ರಫ್ತು ಎರಡೂ ನಡೆಯೋದಿಲ್ಲ ಇಲ್ಲಿ. ಅದಕ್ಕೆ ಅಲ್ಲಿ ಮುಚ್ಚಿದ ಅರ್ಥವ್ಯವಸ್ಥೆ, ಕ್ಲೋಸ್ಡ್ ಎಕಾನಮಿ ಸಿಸ್ಟಮ್ ಅಂತ ನಾವು ಕರಿತೀವಲ್ಲ, ಮುಚ್ಚಿದ ಅರ್ಥವ್ಯವಸ್ಥೆ ಅಂದರೆ ಅಲ್ಲಿ ಆಮದು ಇರೋದಿಲ್ಲ, ರಫ್ತು ಕೂಡ ಇರೋದಿಲ್ಲ. Option D is the right answer. ವಿಶೇಷ ಆರ್ಥಿಕ ವಲಯ ಕಾಯ್ದೆಯನ್ನು ಈ ವರ್ಷದಲ್ಲಿ ಜಾರಿಗೆ ತರಲಾಯಿತು. ಭಾರತದಲ್ಲಿ ವಿಶೇಷ ಆರ್ಥಿಕ ವಲಯ ಕಾಯ್ದೆ, ಸ್ಪೆಷಲ್ ಎಕನಾಮಿಕಲ್ ಝೋನಲ್ ಒಂದು ಅಮೆಂಡ್ಮೆಂಟ್, ಇದನ್ನು ತಂದಿದ್ದು ಯಾವಾಗ ಕೇಳಿದ್ರೆ ಸರಿಯಾದ ಉತ್ತರ 2005 ಅಲ್ಲಿ. 2005ರಲ್ಲಿ ವಿಶೇಷ ಆರ್ಥಿಕ ವಲಯ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. Option C is the right answer. ಅಭಿವೃದ್ಧಿಶೀಲ ಆರ್ಥಿಕ ವ್ಯವಸ್ಥೆಯ ಒಂದು ಲಕ್ಷಣ ಏನು? ಸರಿಯಾದ ಉತ್ತರ ಇಲ್ಲಿ ಹೆಚ್ಚಿನ ಬಂಡವಾಳ ಹೂಡಿಕೆ ಮತ್ತು ಉತ್ಪಾದನೆ ಇರುತ್ತೆ. ಹೆಚ್ಚಿನ ಬಂಡವಾಳ ಹೂಡಿಕೆ ಮತ್ತು ಉತ್ಪಾದನೆ ಇರುತ್ತೆ. ಇದು ಅಭಿವೃದ್ಧಿಶೀಲ ಆರ್ಥಿಕ ವ್ಯವಸ್ಥೆಯ ಒಂದು ಲಕ್ಷಣ. ಭಾರತ ಕೂಡ ಅಭಿವೃದ್ಧಿಶೀಲ ಆರ್ಥಿಕ ವ್ಯವಸ್ಥೆಯಡಿಯಲ್ಲಿ ಬರುತ್ತೆ. ಸ್ವಾತಂತ್ರ್ಯದ ನಂತರ ಭಾರತ ರೂಪಿಸಿದ ಆರ್ಥಿಕ ವ್ಯವಸ್ಥೆ ಹೆಚ್ಚು ಯಾವುದನ್ನು ಹೋಲುತ್ತೆ? ಸರಿಯಾದ ಉತ್ತರ ಮಿಶ್ರಿತ ಆರ್ಥಿಕತೆ. ಪ್ರೆಸೆಂಟ್ಲಿ ಕೂಡ ಭಾರತದಲ್ಲಿ ಮಿಕ್ಸ್ಡ್ ಎಕಾನಮಿನೇ ಇರೋದು, ಮಿಶ್ರ ಆರ್ಥಿಕ ವ್ಯವಸ್ಥೆ. So option D is the right answer. ಭಾರತೀಯ ಆರ್ಥಿಕ ವರ್ಷ ಪ್ರಾರಂಭವಾಗುವುದು ಯಾವಾಗ? ಕ್ಯಾಲೆಂಡರ್ ಇಯರ್ ಬೇರೆ, ಎಕನಾಮಿಕಲ್ ಇಯರ್ ಬೇರೆ ಅಂತ ನಾವು ಕರಿತೀವಿ. ಕ್ಯಾಲೆಂಡರ್ ಇಯರ್ ಸಾಮಾನ್ಯವಾಗಿ ಜನವರಿ 1ಕ್ಕೆ ಶುರುವಾಗುತ್ತೆ. ಜನವರಿ 1ಕ್ಕೆ ಕ್ಯಾಲೆಂಡರ್ ಇಯರ್ ಶುರುವಾದರೆ ಎಕನಾಮಿಕಲ್ ಇಯರ್ ಅಥವಾ ಆರ್ಥಿಕ ವರ್ಷ ಭಾರತದಲ್ಲಿ ಯಾವಾಗ ಶುರುವಾಗುತ್ತೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ April 1. Option B is the right answer. ಭಾರತೀಯ ಅರ್ಥವ್ಯವಸ್ಥೆಯಲ್ಲಿ ಕೃಷಿಯನ್ನು ಈ ವಲಯಕ್ಕೆ ಸೇರಿಸಲಾಗಿದೆ. ಸರಿಯಾದ ಉತ್ತರ ಪ್ರಾಥಮಿಕ ವಲಯ. ಎಲ್ಲಿ ಉತ್ಪಾದನೆ ಆಗುತ್ತಲ್ಲ ಅದನ್ನು ಪ್ರಾಥಮಿಕ ವಲಯ ಅಂತೇಳಿ ನಾವು ಕರಿತೀವಿ. ಇವುಗಳಲ್ಲಿ ಮಾಧ್ಯಮಿಕ ವಲಯ ಯಾವುದು? ಸರಿಯಾದ ಉತ್ತರ ಕೈಗಾರಿಕೆ. Option C is the right answer. ನೀವು ಇಲ್ಲಿ ಪ್ರಶ್ನೆ ಕೇಳ್ಬೋದು, ಆಗಲೇ ಎಲ್ಲಿ ಉತ್ಪಾದನೆ ಆಗುತ್ತೆ ಅದನ್ನು ಪ್ರಾಥಮಿಕ ವಲಯ ಅಂತ ಕರೆದ್ರಿ ಅಂತೇಳಿ. ಆ್ಯಕ್ಚುಲಿ ನಾನು ಆಗಲೇ ಹೇಳಿದ್ದು ಪ್ರಾಥಮಿಕ ವಲಯದಲ್ಲಿ ಯಾವುದೇ ಡಿಪೆಂಡೆನ್ಸ್ ಇಲ್ಲದೆ ಸ್ವಂತವಾಗಿ ಅಲ್ಲಿ ಉತ್ಪಾದನೆ ಆಗುತ್ತೆ, ಬೆಳೆಗಳ ಉತ್ಪಾದನೆ ಆಗುತ್ತೆ. ಬಟ್ ಕೈಗಾರಿಕೆ it's dependent, ಹಾಗಾಗಿ ಇದನ್ನು ಮಾಧ್ಯಮಿಕ ವಲಯ ಅಂತೀವಿ. ಉದಾಹರಣೆಗೆ ಹತ್ತಿ ಬಟ್ಟೆ ಕೈಗಾರಿಕೆಗೆ ಹತ್ತಿ ಬೇಕೇ ಬೇಕಾಗುತ್ತೆ, ಹತ್ತಿ ಬೆಳೆಯೋದಿಲ್ಲ, ಇಲ್ಲಿ ಬಟ್ಟೆ ಮಾಡ್ತಾರೆ. ಸೊ ಈ ರೀತಿ ಇದಕ್ಕೆ ಮಾಧ್ಯಮಿಕ ಅಥವಾ ದ್ವಿತೀಯ ವಲಯ ಅಂತೇಳಿ ಕರಿತೀವಿ. ಕೈಗಾರಿಕೆ. Option C is the right answer.
ಸಂಪನ್ಮೂಲ ಅಂದರೆ ಏನು? ಎಕನಾಮಿಕಲ್ ದೃಷ್ಟಿಯಿಂದ ಸಂಪನ್ಮೂಲ ಅಂದರೆ ಸರಕು ಮತ್ತು ಸೇವೆಗಳು ಎರಡನ್ನೂ ಸೇರಿಸ್ಕೊಂಡು ಸಂಪನ್ಮೂಲ ಅಂತೀವಿ. Option C is the right answer, ಸರಕು ಮತ್ತು ಸೇವೆಗಳು. ಭಾರತದ ಆರ್ಥಿಕತೆಯ ಪ್ರಮುಖ ಆಧಾರ ಯಾವುದು? ಸರಿಯಾದ ಉತ್ತರ ಕೃಷಿ. Option D is the right answer. Bharat ಹಳ್ಳಿಗಳ ದೇಶ ಮತ್ತು ಇಲ್ಲಿ ಬಹುತೇಕ ಜನರು ಕೃಷಿಯನ್ನು ಅವಲಂಬಿಸ್ತಾರೆ. ಹಾಗಾಗಿ ಭಾರತ ಒಂದು ಆರ್ಥಿಕತೆಯ ಪ್ರಮುಖ ಆಧಾರ ಕೃಷಿಯೇ ಆಗಿದೆ. ಉತ್ಪಾದನೆ ಅಥವಾ ತಯಾರಾಗುವಿಕೆ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ದ್ವಿತೀಯ ವಲಯಕ್ಕೆ ಸಂಬಂಧಿಸಿದೆ. Option B is the right answer. ಭಾರತದಲ್ಲಿ ಆದ್ಯತಾ ವಲಯದ ಸಾಲಗಳನ್ನು ನೀಡುವ ಬ್ಯಾಂಕುಗಳು ಇವುಗಳ ಸಾಲವನ್ನು ನಿಯೋಜಿಸ್ತವೆ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಕೂಡ. ಅಂದರೆ ಭಾರತದಲ್ಲಿ ಆದ್ಯತಾ ವಲಯದ ಸಾಲಗಳನ್ನು ನೀಡುವಂಥ ಬ್ಯಾಂಕುಗಳು ಕೃಷಿಗೆ ಸಾಲವನ್ನು ನಿಯೋಜಿಸುತ್ತೆ, ಸೂಕ್ಷ್ಮ ಮತ್ತು ಸಣ್ಣ ಉದ್ಯಮಕ್ಕೆ ನಿಯೋಜಿಸುತ್ತೆ, ದುರ್ಬಲ ವರ್ಗಗಳಿಗೆ ಕೂಡ ಸಾಲವನ್ನು ನಿಯೋಜಿಸುತ್ತೆ. ಸೊ ಇವೆಲ್ಲವೂ ಕೂಡ ಹೌದು. Option D is the right answer. ಭಾರತದಲ್ಲಿ ವ್ಯಾಪಾರ, ಕೈಗಾರಿಕೆ, ಆರ್ಥಿಕತೆ ಮತ್ತು ಹಣಕಾಸು ವಲಯಗಳಲ್ಲಿ ಪ್ರಮುಖ ಆರ್ಥಿಕ ಸುಧಾರಣೆಗಳನ್ನು ಜಾರಿಗೆ ತಂದ ವರ್ಷ ಯಾವುದು? ಸರಿಯಾದ ಉತ್ತರ 1991, 1991 ಜುಲೈಯಲ್ಲಿ ಭಾರತದಲ್ಲಿ ಒಂದು ಹೊಸ ಆರ್ಥಿಕ ನೀತಿಯನ್ನು, ಸುಧಾರಣೆಯನ್ನು ಜಾರಿಗೆ ತರಲಾಯಿತು. ಆರ್ಥಿಕ ಅಭಿವೃದ್ಧಿಯೊಂದಿಗೆ ಸ್ಥೂಲ ದೇಶೀಯ ಉತ್ಪನ್ನದಲ್ಲಿಯ ಸೇವಾ ಕ್ಷೇತ್ರದ ಪಾಲು ಏನಾಗುತ್ತೆ? ಸರಿಯಾದ ಉತ್ತರ ಇಲ್ಲಿ ಹೆಚ್ಚಾಗುತ್ತೆ. Option is the right answer. ನೋಡಿ, ಆರ್ಥಿಕ ಅಭಿವೃದ್ಧಿಯೊಂದಿಗೆ ಸ್ಥೂಲ ದೇಶೀಯ ಉತ್ಪನ್ನದಲ್ಲಿ ಸೇವಾ ಕ್ಷೇತ್ರದ ಪಾಲಿದೆಯಲ್ಲ, ಇದು ಹೆಚ್ಚಾಗ್ತಾ ಹೋಗುತ್ತೆ. Option is the right answer. 2000, 2001ರಿಂದ ಈಚೆಗೆ ಭಾರತದಿಂದ ಆಗುವ ಸೇವೆಗಳ ರಫ್ತಿನಲ್ಲಿ ಹೆಚ್ಚಿನ ಪಾಲು ಕೆಳಗಿನದಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಸಾಫ್ಟ್ವೇರ್ ಸೇವೆಗಳು. Option C is the right answer. ಇಸ್ವಿ 2000ನೇ ಇಸ್ವಿ ಇದೆಯಲ್ಲ, ಎಸ್.ಎಂ. ಕೃಷ್ಣ ಅವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾಗ್ತಾರೆ. ಕರ್ನಾಟಕದಲ್ಲಿ ಸಾಫ್ಟ್ವೇರ್ ಹಬ್ ಸೃಷ್ಟಿಯಾಗುತ್ತೆ. ಆ ನಂತರದಲ್ಲಿ ಕರ್ನಾಟಕನ ಸಿಲಿಕಾನ್ ಸಿಟಿ ಅಂತೇಳಿ ಕರೆಯೋಕ್ಕೆ ಶುರು ಮಾಡ್ತೀವಿ. 2001ರಿಂದ ಈಚೆಗೆ ಭಾರತದಲ್ಲಿ ಹೆಚ್ಚು ರಫ್ತಿನ ಪಾಲು ಸಾಫ್ಟ್ವೇರ್ ಸೇವೆಗೆ ಸಂಬಂಧಪಟ್ಟಿದೆ. Option C is the right answer. ಉತ್ಪನ್ನದ ಅಂತಿಮ ಜೋಡಣೆ ಸಲುವಾಗಿ ಪ್ರತ್ಯೇಕ ಘಟಕಗಳಲ್ಲಿ ಉತ್ಪಾದಿಸುವ ಕೈಗಾರಿಕೆಗಳಿಗೆ ಯಾವ ರೀತಿಯ ಕೈಗಾರಿಕೆಗಳು ಅಂತ ನಾವು ಕರಿತೀವಿ? ಸರಿಯಾದ ಉತ್ತರ ಇದಕ್ಕೆ ಅಧೀನ ಕೈಗಾರಿಕೆಗಳಂತ ಕರಿತೀವಿ. ಇದಕ್ಕೆ ಇನ್ನೊಂದು ಹೆಸರಿದೆ, ಅನುಸಂಘಿಕ ಕೈಗಾರಿಕೆ.
ಅನುಸಂಘಿಕ ಕೈಗಾರಿಕೆ ಅಂತ ಕೂಡ ಕರಿತೀವಿ. ಅನುಸಂಘಿಕ ಕೈಗಾರಿಕೆ ಅಂದರೆ ಏನಂದರೆ, ಉತ್ಪನ್ನದ ಅಂತಿಮ ಜೋಡಣೆ ಸಲುವಾಗಿ ಪ್ರತ್ಯೇಕ ಘಟಕಗಳಲ್ಲಿ ಉತ್ಪಾದಿಸುವಂಥ ಕೈಗಾರಿಕೆಗಳು. ಇತ್ತೀಚಿನ ವರ್ಷಗಳಲ್ಲಿ ಗರಿಷ್ಠ ವಿದೇಶಿ ನೇರ ಹೂಡಿಕೆ ಆಕರ್ಷಿಸುತ್ತಿರುವ ಭಾರತದ ಅರ್ಥವ್ಯವಸ್ಥೆಯ ಕ್ಷೇತ್ರ ಯಾವುದು? ಸರಿಯಾದ ಉತ್ತರ ಸೇವೆಗಳ ಕ್ಷೇತ್ರ. Option A is the right answer. ಭಾರತೀಯ ಆರ್ಥಿಕತೆಯ ಸ್ವರೂಪವು ಇದರ ಪರ ಬದಲಾಗಿದೆ, ಅಂದರೆ ಇದಕ್ಕೆ ಫಾರ್ ಆಗಿರುತ್ತೆ ಅಂತೇಳಿ. ಇಂಡಿಯನ್ ಎಕನಾಮಿಕಲ್ ಸ್ಟ್ರಕ್ಚರ್ ಇದೆಯಲ್ಲ, ಯಾವುದಕ್ಕೆ ಫಾರ್ ಆಗಿರುತ್ತೆ ಅಂತೇಳಿ. ಸರಿಯಾದ ಉತ್ತರ ಇದು ಸೇವಾ ವಲಯಕ್ಕೆ ಫಾರ್ ಆಗಿರುತ್ತೆ. Option D is the right answer. ಭಾರತದಲ್ಲಿ ಕೆಳಗಿನ ಬ್ಯಾಂಕ್ ಕೃಷಿಗಾಗಿ ಮರು ಹಣಕಾಸನ್ನು ಒದಗಿಸುತ್ತೆ. ಸರಿಯಾದ ಉತ್ತರ NABARD. Option C is the right answer. Norman Borlaug ಇದಾರಲ್ಲ, ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಇವರು ಕೃಷಿಗೆ ಸಂಬಂಧಪಟ್ಟಿದ್ದಾರೆ. ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ ಇವರು. ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ Norman Borlaug. Option is the right answer. ಈ ಕೆಳಗಿನವುಗಳಲ್ಲಿ ಯಾವುದು ರಬಿ ಕ್ರಾಪ್ ಆಗಿದೆ? ರಬಿ ಬೆಳೆ ಯಾವುದು ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬೇಳೆಗಳು. ಬೇಳೆಕಾಳುಗಳಿದೆಯಲ್ಲ, ಬೇಳೆಕಾಳು ಇದು ರಬಿ ಬೆಳೆಯಾಗಿದೆ, ಇದು ಕಾರ್ ಬೆಳೆ ಅಲ್ಲ. ಕೊನೆಯ ಪ್ರಶ್ನೆ ಇರ್ತಿದೆ, ದೇಶದಲ್ಲಿ ಕೃಷಿ ಇಳುವರಿಯನ್ನು ಸುಧಾರಿಸಿದ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಹೆಸರಾದವರು ಯಾರು? ಇವರು ಇತ್ತೀಚೆಗಷ್ಟೇ ನಿಧನರಾದರು. ಆಪ್ಷನ್ಸ್ ಈ ರೀತಿ ಇದೆ: MS Swaminathan, VR Krishna, Lal Bahadur Shastri, Venkataraman. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ 2024 ಹಾಗೂ ಗ್ರಾಮ ಆಡಳಿತ ಅಧಿಕಾರಿ ಈ ಒಂದು ಎಕ್ಸಾಮ್ಗಳಿಗೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.